Hi everyone, welcome back my YouTube channel. ಇವತ್ತು ಸಂಡೇ, ತುಳಸಿ ಹಬ್ಬದ ವ್ಲಾಗ್ ಇದು. ಇವತ್ತು ವಸಂತ ಬೆಣ್ಣೆ ದೋಸೆಗೆ ಹೋಗ್ತಿದ್ದೀವಿ. ಅಲ್ಲೆಷ್ಟು ಕ್ರೌಡ್ ಇರುತ್ತೆ ಮತ್ತು ಮಾರ್ಕೆಟ್ಗೆ ಹೋಗ್ತಿದ್ದೀವಿ. ಅಲ್ಲಿ ಹೆಂಗೆ ಇವತ್ತು ಸಂಡೇ ಅಲ್ಲ ಹೆಂಗೆ ಮತ್ತು ಹಬ್ಬನೂ ಹೆಂಗೆ ಕ್ರೌಡ್ ಇರುತ್ತೆ ಅಂತ ತೋರಿಸ್ತೀವಿ ಬನ್ನಿ.
ಇದು ಯಾವ road namana? 40 feet road, 60 feet road. ನಮ್ಮನೆಯಿಂದ ವಸಂತ ಬೆಣ್ಣೆ ದೋಸೆ ಹೋಟೆಲ್ಗೆ ಎಷ್ಟು ಮಿನಿಟ್ಸ್? ಒಂದು 15 ಮಿನಿಟ್ಸ್ ಆಗ್ಬೋದು. ನಮ್ಮ ದಾವಣಗೆರೆಯ ದೇವನಗರಿ ಫುಡ್ ಸ್ಟ್ರೀಟ್ ಇದು. ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ.
ಕಲಾ ಮಹಾವಿದ್ಯಾಲಯ.
ದೃಶ್ಯಕಲಾ ಮಹಾವಿದ್ಯಾಲಯ ಇದು. ಇದು ಅನುಭವ ಮಂಟಪ ಸ್ಕೂಲ್. ಇದು ನಮ್ಮ ದಾವಣಗೆರೆಯ ಆಂಜನೇಯ ಬಡಾವಣೆ ಇದು. ಇದು ಫುಡ್ ಸ್ಟ್ರೀಟ್. ಈವ್ನಿಂಗ್ ಓಪನ್ ಇರುತ್ತೆ, ಮಾರ್ನಿಂಗ್ ಕ್ಲೋಸ್. ಇಲ್ಲಿ ಫೇಮಸ್ ಒಂದು ಟೆಂಪಲ್ ಇದೆ, ತೋರಿಸ್ತೀನಿ. ಆಂಜನೇಯ ಬಡಾವಣೆಯಲ್ಲಿ ಇದು ಆಂಜನೇಯ ಟೆಂಪಲ್ ಫೇಮಸ್. ಹಾಗೆ ಈ ನಾವೆಲ್ಟಿನೂ ಕೂಡ ತುಂಬ ಫೇಮಸ್ಸು.
ಅಲ್ಲಿ ತೆಗ್ದಾರ್ ನೋಡಿ.
ಇವ್ರ ಪಪ್ಪ ಸ್ಪೀಡಾಗಿ ಹೋಗ್ತಾ ಇದ್ದಾರೆ, ಏನೋ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಾವು ದೋಸೆ ತಿನ್ನೋದಕ್ಕೆ ಬರೋದು. ಇದೆ ವಸಂತ ಬೆಣ್ಣೆ ದೋಸೆ ಹೋಟೆಲ್. 9 ಓ ಕ್ಲಾಕ್ ಹಂಗೆ ಬಂದ್ಬಿಟ್ರೆ ಅಂತೂ ಫುಲ್ಲು ಕ್ರೌಡ್ ಇರುತ್ತೆ. ಈಗ ಹೆಂಗಿದೆ ನೋಡೋಣ. ಯಾವಾಗ ಬಂದರೂ ಕ್ರೌಡ್ ನಮಗೆ ತಪ್ಪಿಲ್ಲ. ಫಸ್ಟ್ ಹೋಗಿ ಸೀಟ್ ಹಿಡ್ಕೋಬೇಕು, ಒಳಗಡೆ ಕೂತಿರ್ತಾರೆ. ಯಾವಾಗ ಬಂದ್ರೂ ಇಷ್ಟು ಕ್ರೌಡ್ ಅಂತೂ ಇದ್ದೇ ಇರುತ್ತೆ. ಈ ಹೋಟೆಲಲ್ಲಿ ಬಕೆಟ್ ಬಕೆಟಲ್ಲಿ ಪಲ್ಯ ಚಟ್ನಿ ಮಾಡಿ ಮಾಡಿ ಇಡ್ತಾ ಇರ್ತಾರೆ. ಎಲ್ಲ ಅಲ್ಲೂ ಕೌಂಟರಲ್ಲಿ ಇಷ್ಟೇ ಕ್ರೌಡ್ ಇರುತ್ತೆ, ಇಲ್ಲೂ ಇಷ್ಟೇ ಕ್ರೌಡ್ ಇರುತ್ತೆ. ಇನ್ನು 10 ಓ ಕ್ಲಾಕ್ ಟೈಮಿಗೆ ಬಂದರೆ ಅಂತೂ ಒಂದೊಂದು ಅವರ್ ನಿಂತ್ಕೋಬೇಕು. ನೋಡಿ, ಈ ಥರ ಯಾವ್ಯಾವ ಪ್ಲೇಸ್ ಇರುತ್ತೋ ಅಲ್ಲಲ್ಲಿ ಚಟ್ನಿ ಪಲ್ಯ ತೊಗೊಂಬಂದು ಇಟ್ಟಿರ್ತಾರೆ. ಎಷ್ಟು ಬೇಕಾದ್ರೂ ಹಾಕೊಂಡು ತಿನ್ಬೋದು. ಮಸಾಲ ದೋಸೆ, ಓಪನ್ ದೋಸೆ. ದೋಸೆ ತಿಂದು ಎಲ್ಲಿಗೆ ಹೋಗ್ಬೋದು ಈಗ?
ಹೂವಿನ ಮಾರ್ಕೆಟ್.
ಫೈನಲಿ ದೋಸೆ ತಿಂದು ಹೂವಿನ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. Engineering college Davanagere. KFC, BSc exclusive. ಬಟ್ಟೆ ತಗೊಂಡಿಲ್ಲ ನಾನು. ಕೆರೆ ಪೂರ್ತಿ ಕಾಲೇಜು, ಸ್ಕೂಲು ಲೆಫ್ಟಲ್ಲಿ ರೈಟಲ್ಲಿ ಅವೇ ಇದೆ.
ಲಾಸ್ಟ್ ಟೈಮ್ ಹೂವಿನ ಮಾರ್ಕೆಟ್ನ ತೋರಿಸಿದ್ವಿ, ಕ್ರೌಡ್ ಇರಲಿಲ್ಲ. ಈಗ ನೋಡಿ, ಹೂವಿನ ಮಾರ್ಕೆಟ್ ಎಷ್ಟು ಕ್ರೌಡ್ ಇದೆ. ಹೂ ನೋಡಿ, ತುಳಸಿ ಹಬ್ಬ ಅಂತ ಎಷ್ಟು ಹೂ ಬಂದಿದೆ. ಹೂ ತಗೊಂಡು ಹೊರಟಿದ್ದೀವಿ.
ಎಷ್ಟಿದು?
100 ರೂಪಾಯಿದು. ಅಲ್ಲಿ ಕೆಜಿ ಗಂಟ್ಲೆನೆ ತಗೋಬೇಕು, ಅರ್ಧ ಅರ್ಧ ಕೆಜಿ ಕೊಡ್ತಿಲ್ಲ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ಏನೇನು ಬೇಕೋ ಐಟಮ್ಸ್ ತಗೊಂಡು ತುಳಸಿ ಪೂಜೆ ಮಾಡಿದ್ದೀವಿ. ಇದು ನಮ್ಮನೆ ತುಳಸಿ, ನಮ್ಮನೆ ಪೂಜೆ. ಇಲ್ಲೊಂದು ತುಳಸಿ ಇದೆ, ಎಲ್ಲ ಕಡೆ ತುಳಸಿ ಬೆಳೆದ್ಬಿಟ್ಟಿದೆ. ಇದು ನಮನ ಅವರ ರಂಗೋಲಿ. ಮಾರ್ನಿಂಗ್ ಮಾರ್ಕೆಟ್ಗೆ ಹೋಗಿದ್ವಿ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಪೂಜೆಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ ತೊಗೊಂಡ್ಬಂದು ಇವತ್ತು ತುಳಸಿ ಹಬ್ಬ, ತುಳಸಿ ಪೂಜೆ ಮಾಡಿದ್ದೀವಿ. ನಮ್ಮನೆ ತುಳಸಿ.